ಭಾರತದ ವಿರುದ್ಧ ನಿಂತು ಭಾರತ ವಿರೋಧಿ ಚೀನಾ ಮತ್ತು ಟರ್ಕಿ ಜೊತೆ ಸಂಬಂಧ ಬೆಳೆಸಲು ಮುಂದಾಗಿದ್ದ ಮಾಲ್ಡೀವ್ಸ್ ಈಗ ದಿವಾಳಿಯಾಗಿದೆ. ತೀವ್ರ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕಿರೋ ಮಾಲ್ಡೀವ್ಸ್ ತನ್ನನ್ನು ತಾನು ದಿವಾಳಿ ಎಂದು ಘೋಷಿಸಿಕೊಂಡಿದ್ದು, ದೇಶದ ಆರ್ಥಿಕ ಕುಸಿತ ತಡೆಯಲು ಐಎಂಎಫ್ ಸಾಲಕ್ಕೆ ಮೊರೆ ಹೋಗಿದೆ. ಚೀನಾ ನಂಬಿ ಹಾಳಾಗುತ್ತಿರೋ ಭಾರತದ ನೆರೆಯ ಮೂರನೇ ದೇಶ ಮಾಲ್ಡೀವ್ಸ್. ಈ ಹಿಂದೆ ಪಾಕಿಸ್ತಾನ ಮತ್ತು ಶ್ರೀಲಂಕಾ ಇದೇ ರೀತಿ ದಿವಾಳಿಯಾಗಿದ್ವು. ಕಳೆದ ತಿಂಗಳು ಪ್ರಧಾನಿ ನರೇಂದ್ರ ಮೋದಿ ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟಿದ್ದರು. ಭಾರತೀಯರು ಲಕ್ಷದ್ವೀಪಕ್ಕೆ ಪ್ರವಾಸಕ್ಕೆ ಬನ್ನಿ ಎಂದು ಟ್ವೀಟ್ ಮಾಡಿದ್ರು. ಆದರೆ ಅವರ ಟ್ವೀಟ್ನಲ್ಲಿ ಎಲ್ಲೂ ಮಾಲ್ಡೀವ್ಸ್ ಹೆಸರು ಉಲ್ಲೇಖಿಸಿರಲಿಲ್ಲ. ಮೋದಿ ಮಾಡಿದ್ದ ಒಂದೇ ಒಂದು ಟ್ವೀಟ್ಗೆ ಉರಿದುಕೊಂಡಿದ್ದ ಮಾಲ್ಡೀವ್ಸ್ನ ಸಚಿವರು ಭಾರತದ ವಿರುದ್ಧ, ಮೋದಿಯವರ ವಿರುದ್ಧ ಅವಹೇಳನಕಾರಿಯಾಗಿ ಟ್ವೀಟ್ ಮಾಡಿದರು. ಅದಾದ ಮೇಲೆ ನಡೆದಿದ್ದು ಭಾರತೀಯರಿಂದ ಬಾಯ್ಕಾಟ್ ಮಾಲ್ಡೀವ್ಸ್ ಅಭಿಯಾನ. ಮಾಲ್ಡೀವ್ಸ್ನ ಪ್ರವಾಸಿಗರ ಸಂಖ್ಯೆಯಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದ ಭಾರತೀಯರ ಸಂಖ್ಯೆ ಬಾಯ್ಕಾಟ್ ಅಭಿಯಾನದ ಬಳಿಕ 5ನೇ ಸ್ಥಾನಕ್ಕೆ ಕುಸಿದಿದೆ. ಇದೆಲ್ಲವೂ ಆಗಿ ಇನ್ನೂ 45 ದಿನ ಕಳೆದಿಲ್ಲ, ಆಗಲೇ ಮಾಲ್ಡೀವ್ಸ್ ತನ್ನನ್ನು ತಾನು ದಿವಾಳಿ ಎಂದು ಘೋಷಿಸಿಕೊಂಡಿದೆ. ದಕ್ಷಿಣ ಏಷ್ಯಾದ ಪುಟ್ಟ ದೇಶ ನಮ್ಮ ಬೆಂಗಳೂರು ಮಾಲ್ಡೀವ್ಸ್ ದೇಶಕ್ಕಿಂತ 2 ಪಟ್ಟು ದೊಡ್ಡದಿದೆ. ಆದರೆ ಮಾಲ್ಡೀವ್ಸ್ಗೆ ಅದರ ಪ್ರಕೃತಿ ಸೌಂದರ್ಯವೇ ಬಂಡವಾಳ, ಪ್ರವಾಸೋದ್ಯಮವೇ ಆದಾಯದ ಮೂಲ. 1192 ಪುಟ್ಟ ಪುಟ್ಟ ದ್ವೀಪಗಳು ಸೇರಿ ಮಾಲ್ಡೀವ್ಸ್ ಅನ್ನೋ ದೇಶವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು ಮಾಲ್ಡೀವ್ಸ್ಗೆ ಹೋಗ್ತಾರೆ. ಈ ಪ್ರವಾಸಿಗರನ್ನ ನಂಬಿಯೇ ಅಲ್ಲಿನ 5 ಲಕ್ಷ ಜನ ಜೀವನ ಮಾಡ್ತಾರೆ. ಆದರೆ ಇತ್ತೀಚೆಗೆ ಮಾಲ್ಡೀವ್ಸ್ನ ಸಾಲ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ತನ್ನ ಜಿಡಿಪಿಯನ್ನು ದಾಟಿ ಮುಂದಕ್ಕೆ ಹೋಗಿದೆ. ಮಾಲ್ಡೀವ್ಸ್ನ ಒಟ್ಟು ಜಿಡಿಪಿ 57,851 ಕೋಟಿ ರೂಪಾಯಿಗಳಾದರೆ ಅದರ ಸಾಲವೇ 66,123 ಕೋಟಿ. ಇದು ತನ್ನ ಜಿಡಿಪಿಯ 114%ರಷ್ಟಾಗಿದ್ದು, ಸಾಲ ಕಟ್ಟೋದಿರಲಿ, ತೆಗೆದುಕೊಂಡಿರುವ ಸಾಲಕ್ಕೆ ಬಡ್ಡಿ ಕಟ್ಟೋದು ಕೂಡ ದುಸ್ತರವಾಗಿದೆ. ಮಾಲ್ಡೀವ್ಸ್ನ ಈ ಸ್ಥಿತಿಗೆ ಕಾರಣವಾಗಿದ್ದು ಚೀನಾ ಮತ್ತು ಇಸ್ಲಾಮಿಕ್ ಮೂಲಭೂತವಾದ. ಮೊದಲಿಗೆ ಚೀನಾ ಮಾಲ್ಡೀವ್ಸ್ಗೆ ಎಷ್ಟು ಸಾಲ ಕೊಟ್ಟಿದೆ ಅನ್ನೋದನ್ನ ನೋಡೋಣ. ಮಾಲ್ಡೀವ್ಸ್ ಚೀನಾದಿಂದ 29,050 ಕೋಟಿ ಸಾಲ ಪಡೆದಿದ್ರೆ, ವಿಶ್ವ ಬ್ಯಾಂಕ್ನಿಂದ 23,157 ಕೋಟಿ ಸಾಲ ಮಾಡಿದೆ. ಭಾರತದಿಂದ 3,386 ಕೋಟಿ ಮಾಲ್ಡೀವ್ಸ್ ಸಾಲ ಮಾಡಿದ್ದು, ಇನ್ನಿತರ ವಿದೇಶಿ ಮೂಲಗಳಿಂದ 10,530 ಕೋಟಿ ಸಾಲ ಮಾಡಿದೆ. ಒಟ್ಟಾರೆ ಮಾಲ್ಡೀವ್ಸ್ನ ಸಾಲ 66,000 ಕೋಟಿ ಮೀರಿದೆ.
ಇಷ್ಟು ವರ್ಷಗಳಲ್ಲಿ ಮಾಲ್ಡೀವ್ಸ್ ಎಂಥದ್ದೇ ಸಮಸ್ಯೆಗೆ ಸಿಲುಕಿದಾಗಲೂ ನೆರವಾಗ್ತಿದ್ದು ಭಾರತವೇ. ಆದರೆ ಇತ್ತೀಚೆಗೆ ಮಾಲ್ಡೀವ್ಸ್ನಲ್ಲಿ ಚೀನಾ ಪ್ರಭಾವ ಹೆಚ್ಚುತ್ತಿದೆ. ಬೇಕಾಬಿಟ್ಟಿ ಸಾಲ ಕೊಟ್ಟು ಸಣ್ಣ ದೇಶಗಳನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ಚೀನಾದ ತಂತ್ರಗಾರಿಕೆ. ಆ ಮೂಲಕ ದಕ್ಷಿಣ ಏಷ್ಯಾದಲ್ಲಿ ಭಾರತದ ವಿರುದ್ಧ ಪ್ರಾಬಲ್ಯ ವಿಸ್ತರಿಸಿಕೊಳ್ಳುವ ಬಯಕೆ. ಹಿಂದೂ ಮಹಾಸಾಗರದ ಆಯಕಟ್ಟಿನ ಜಾಗದಲ್ಲಿರೋ ಮಾಲ್ಡೀವ್ಸ್ ಮೇಲೆ ಚೀನಾ ಹಿಡಿತ ಸಾಧಿಸಲು ಮುಂದಾಗಿದೆ. ಅದೇ ಕಾರಣಕ್ಕೆ ಮಾಲ್ಡೀವ್ಸ್ ಅಧ್ಯಕ್ಷ ಅಲ್ಲಿ india ಔಟ್ ಅಭಿಯಾನ ಶುರು ಮಾಡಿದ್ದು. ಪ್ರವಾಸೋದ್ಯಮವನ್ನೇ ನಂಬಿದ್ದ ಮಾಲ್ಡೀವ್ಸ್ಗೆ ಹೊಡೆತ ಬಿದ್ದಿದ್ದು ಕೊರೋನಾ ಕಾಲದಲ್ಲಿ. ದೇಶದ ಪ್ರವಾಸೋದ್ಯಮ ನೆಲಕಚ್ಚಿತ್ತು. ಆಗ ಚೀನಾದಿಂದ ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲ ತಂದು ಪ್ರವಾಸೋದ್ಯಮದ ಮೂಲಸೌಕರ್ಯ ಯೋಜನೆಗಳಲ್ಲಿ ಮಾಲ್ಡೀವ್ಸ್ ಹೂಡಿಕೆ ಮಾಡಿತು. ತನ್ನ ದೇಶದ ಆರ್ಥಿಕ ಸಾಮರ್ಥ್ಯಕ್ಕಿಂತಲೂ ಹೆಚ್ಚು ಸಾಲ ಮಾಡಿದರ ಪರಿಣಾಮ ಇವತ್ತು ದಿವಾಳಿ ಹಂತಕ್ಕೆ ಬಂದಿದೆ. ಮಾಲ್ಡೀವ್ಸ್ನ ಇವತ್ತಿನ ಈ ಆರ್ಥಿಕ ದುಸ್ಥಿತಿಗೆ ಇಸ್ಲಾಮಿಕ್ ಮೂಲಭೂತವಾದ ಮತ್ತೊಂದು ಕಾರಣ. ಮಾಲ್ಡೀವ್ಸ್ ಇಸ್ಲಾಮಿಕ್ ದೇಶ, ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅಲ್ಲಿ ಮೂಲಭೂತವಾದ ತಲೆ ಎತ್ತುತ್ತಿದೆ. ಭಾರತ ವಿರೋಧಿ ಅಭಿಯಾನಕ್ಕೂ ಇದೇ ಕಾರಣ. ಕೇವಲ 5 ಲಕ್ಷ ಜನಸಂಖ್ಯೆ ಇರುವ ದೇಶ ಮಾಲ್ಡೀವ್ಸ್ನಿಂದ ಅತಿ ಹೆಚ್ಚು ಜನ ಐಸಿಸ್ ಉಗ್ರ ಸಂಘಟನೆ ಸೇರಿದ್ದಾರೆ. ಇದೆಲ್ಲದರ ಕಾರಣದಿಂದ ಇವತ್ತು ಮಾಲ್ಡೀವ್ಸ್ ಭಾರತ ವಿರೋಧಿ ದೇಶವಾಗಿ ಗುರುತಿಸಿಕೊಂಡಿದೆ. ಅದರ ಪರಿಣಾಮ ಮಾಲ್ಡೀವ್ಸ್ ಇವತ್ತು ದಿವಾಳಿಯಾಗಿದೆ.